Hello friends, welcome back to my channel Ramya Jayan vlogs. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಒಂದು ಆಸಕ್ತಿದಾಯಕ ಹಾಗೂ ಪೌರಾಣಿಕ ವಿಷಯದ ಬಗ್ಗೆ ಮಾತನಾಡಲಿದ್ದೇವೆ. ವಿಷ್ಣು ದೇವರಿಗೆ ಮಕ್ಕಳೇಕೆ ಇಲ್ಲ? ಈ ಪ್ರಶ್ನೆ ಬಹುಮಾನ್ಯವಾಗಿದೆ. ಆದರೆ ಅದಕ್ಕಿಂತ ಹೆಚ್ಚು ಗಂಭೀರವಾದದ್ದು ಇದರ ಹಿಂದಿರುವ ತತ್ವ, ಪುರಾಣ ಕಥೆಗಳು ಮತ್ತು ಅದರ ಒಳಅರ್ಥ. ಈ ವಿಡಿಯೋ ಮೂಲಕ ಎಲ್ಲ ಕೆಲವೊಂದು ವಿಷಯಗಳನ್ನು ತಿಳಿತಾ ಹೋಗೋಣ ಬನ್ನಿ. ತ್ರಿಮೂರ್ತಿ ದೇವರುಗಳಾದ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರಲ್ಲಿ ಬ್ರಹ್ಮನಿಗೆ ಮತ್ತು ಶಿವನಿಗೆ ಮಕ್ಕಳಿದ್ದಾರೆ. ಆದರೆ ವಿಷ್ಣು ದೇವನಿಗೆ ಮಕ್ಕಳಿಲ್ಲ. ವಿಷ್ಣು ದೇವನ ಮಕ್ಕಳ ಬಗ್ಗೆ ಎಲ್ಲಿಯೂ ಉಲ್ಲೇಖವಿಲ್ಲ. ಶ್ರೀಹರಿಗೆ ಅಥವಾ ವಿಷ್ಣು ದೇವನಿಗೆ ಮಕ್ಕಳೇಕೆ ಇಲ್ಲ? ವಿಷ್ಣುವಿಗೆ ಮಕ್ಕಳಿಲ್ಲದೇ ಇದ್ದರೂ ಆತನ ಪತ್ನಿ ಲಕ್ಷ್ಮಿಯನ್ನು ಸಂತಾನ ಲಕ್ಷ್ಮಿ ಎಂದು ಯಾಕೆ ಕರೆಯಲಾಗುತ್ತದೆ? ನಮ್ಮ ಹಿಂದೂ ಧರ್ಮದಲ್ಲಿ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರನ್ನು ತ್ರಿಮೂರ್ತಿ ದೇವರುಗಳೆಂದು ಪೂಜಿಸಲಾಗುತ್ತದೆ. ಇವರನ್ನು ಕ್ರಮವಾಗಿ ಸೃಷ್ಟಿಕರ್ತ, ಸೃಷ್ಟಿಯ ರಕ್ಷಕ ಮತ್ತು ಸೃಷ್ಟಿಯ ವಿನಾಶಕ ಎಂದು ಕರೆಯಲಾಗುತ್ತದೆ. ಅಂದರೆ ಬ್ರಹ್ಮದೇವನನ್ನು ಸೃಷ್ಟಿಕರ್ತನೆಂದು, ವಿಷ್ಣು ದೇವನನ್ನು ಸೃಷ್ಟಿಯ ರಕ್ಷಕನೆಂದು ಮತ್ತು ಶಿವನನ್ನು ಸೃಷ್ಟಿಯ ವಿನಾಶಕ ಎಂದು ಕರೆಯಲಾಗುತ್ತದೆ. ಈ ತ್ರಿಮೂರ್ತಿ ದೇವರುಗಳು ಬ್ರಹ್ಮಾಂಡದ ಸಮತೋಲನವನ್ನು ಕಾಯ್ದುಕೊಳ್ಳುತ್ತಾರೆ. ಈ ತ್ರಿಮೂರ್ತಿ ದೇವರುಗಳಲ್ಲಿ ಬ್ರಹ್ಮದೇವನು ದಕ್ಷ, ಮರೀಚಿ ಮತ್ತು ಭೃಗು ಮುಂತಾದ ಅವನ ಮಾನಸ ಪುತ್ರರನ್ನು ಹೊಂದಿದ್ದಾರೆ. ಶಿವನು ಗಣೇಶ, ಅಶೋಕ ಸುಂದರಿ ಮತ್ತು ಕಾರ್ತಿಕೇಯನನ್ನು ಮಕ್ಕಳಾಗಿ ಹೊಂದಿದ್ದಾರೆ. ಆದರೆ ವಿಷ್ಣುದೇವನ ಮಕ್ಕಳ ಕುರಿತು ಯಾರಿಗೂ ತಿಳಿದಿಲ್ಲ. ಮಹಾವಿಷ್ಣು ಅಥವಾ ವಿಷ್ಣುದೇವನು ಮಕ್ಕಳನ್ನು ಹೊಂದಿದ್ದಾನೆಯೇ ಇಲ್ಲವೇ ಎಂಬುದರ ಕುರಿತು ಮಾಹಿತಿಯು ಕೆಲವೊಂದು ಕಡೆ ಹೀಗಿದೆ. ವೇದಗಳು ಮತ್ತು ಉಪನಿಷತ್ತುಗಳು ವಿಷ್ಣುವನ್ನು ಎಂದಿಗೂ ದೇವರುಗಳಲ್ಲಿ ದೇವರಾಗಿ ಮಾತ್ರ ಪರಿಗಣಿಸುವುದಿಲ್ಲ. ಅವನನ್ನು ಆದಿಪುರುಷ ಎಂದೇ ಕರೆಯುತ್ತದೆ. ಅವನಿಂದಲೇ ಆರಂಭ, ಅವನಿಂದಲೇ ಅಂತ್ಯವೆಂದು ನಂಬುತ್ತಿದೆ. ಋಗ್ವೇದದ ಅತ್ಯಂತ ಅತೀಂದ್ರಿಯ ಸ್ತೋತ್ರಗಳಲ್ಲಿ ಒಂದಾದ ಪುರುಷ ಸೂಕ್ತವು ವಿಷ್ಣು ಅಥವಾ ಶ್ರೀಹರಿಯನ್ನು ಸಹಸ್ರಶೀರ್ಷ ಪುರುಷ, ಸಹಸ್ರಾಕ್ಷ ಸಹಸ್ರಪಾತ್ ಎಂದು ವಿವರಿಸಿದೆ. ಇದು ವಿಷ್ಣುವಿನ ಸರ್ವವ್ಯಾಪಿ, ಎಲ್ಲವನ್ನೂ ಒಳಗೊಳ್ಳುವ ಸ್ವಭಾವವನ್ನು ಸೂಚಿಸುತ್ತದೆ. ಅವನು ಸೀಮಿತ ರೂಪ ಹೊಂದಿರುವ ವ್ಯಕ್ತಿಯಲ್ಲ. ಅವನು ಅಸ್ತಿತ್ವದ ಮೂಲ, ಬ್ರಹ್ಮಾಂಡದ ಆತ್ಮ. ಪ್ರತಿಯೊಂದು ಪರಮಾಣುವಿನಲ್ಲಿ, ಪ್ರತಿಯೊಂದು ಜೀವಿಯಲ್ಲೂ ವಿಷ್ಣು ನೆಲೆಸಿದ್ದಾನೆ ಎಂದು ಹೇಳಿದೆ. ಮಕ್ಕಳು ಯಾಕಾಗಿ ಬೇಕು ಎನ್ನುವ ಪ್ರಶ್ನೆಯನ್ನಿಟ್ಟುಕೊಂಡು ನಾವು ನೋಡುವುದಾದರೆ, ಸಂತಾನ ನಮ್ಮ ವಂಶಾವಳಿಯನ್ನು ವಿಸ್ತರಿಸಲು, ಪರಂಪರೆಯನ್ನು ರಚಿಸಲು ಬೇಕಾಗುತ್ತದೆ.
ಆದರೆ ವಿಷ್ಣುವಿಗೆ ಯಾವುದೇ ಅಂತ್ಯವಿಲ್ಲ, ಆತನಿಗೆ ಆರಂಭವೂ ಇಲ್ಲ. ಅವನು ಸಂಪೂರ್ಣನಾಗಿದ್ದರಿಂದ ಅವನಿಗೆ ಸಂತಾನದ ಅಗತ್ಯವಿಲ್ಲ. ವಿಷ್ಣುದೇವನು ನೇರವಾಗಿ ಯಾವುದೇ ಸಂತಾನವನ್ನು ಹೊಂದಿಲ್ಲವಾದರೂ ಅವನು ಬ್ರಹ್ಮಾಂಡದ ರಕ್ಷಣೆಗಾಗಿ, ಅಧರ್ಮದ ನಾಶಕ್ಕಾಗಿ ತೆಗೆದುಕೊಂಡ ಅವತಾರಗಳಲ್ಲಿ ಅವನು ಸಂತಾನವನ್ನು ಹೊಂದಿದ್ದಾನೆ. ರಾಮ ವಿಷ್ಣು ರಾಮನಾಗಿ ಭೂಮಿಯ ಮೇಲೆ ಅವತರಿಸಿದಾಗ ಅವನು ಸೀತಾದೇವಿಯನ್ನು ತನ್ನ ಪತ್ನಿಯಾಗಿ ಆಯ್ದುಕೊಳ್ಳುತ್ತಾನೆ. ರಾಮ ಮತ್ತು ಸೀತೆಗೆ ಲವ ಮತ್ತು ಕುಶರೆನ್ನುವ ಇಬ್ಬರು ಮಕ್ಕಳಿದ್ದಾರೆ. ವಿಷ್ಣು ಭೂಮಿಯ ಮೇಲೆ ಅಧರ್ಮವನ್ನು ತೊಡೆದು ಧರ್ಮ ರಕ್ಷಣೆಗಾಗಿ ತೆಗೆದುಕೊಂಡ ಶ್ರೀಕೃಷ್ಣನ ಅವತಾರದಲ್ಲಿ ಅವನು ಪ್ರದ್ಯುಮ್ನ, ಸಾಂಬ ಮತ್ತು ಇತರರೂ ಸೇರಿದಂತೆ ಹಲವಾರು ಮಕ್ಕಳನ್ನು ಹೊಂದಿದ್ದನು. ವಿಷ್ಣು ವಾಮನ ಅವತಾರವನ್ನು ತೆಗೆದುಕೊಂಡಾಗ ಅವನು ಅಮೃತವಲ್ಲಿ ಮತ್ತು ಸುಂದರವಲ್ಲಿ ಎನ್ನುವ ಇಬ್ಬರು ಹೆಣ್ಣು ಮಕ್ಕಳನ್ನು ಹೊಂದಿದ್ದನು. ಈ ಹೆಣ್ಣು ಮಕ್ಕಳೇ ನಂತರ ಕಾರ್ತಿಕೇಯನನ್ನು ವಿವಾಹವಾದರು ಎಂದು ಕೆಲವೊಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಹಾಗಾದರೆ ಲಕ್ಷ್ಮೀದೇವಿಯ ಸಾಂಕೇತಿಕ ಮಕ್ಕಳು ಯಾರು? ಲಕ್ಷ್ಮಿಯೊಂದಿಗೆ ವಿಷ್ಣುವಿನ ಸಂಯೋಗವು ಭಾವೋದ್ರಿಕ್ತ ಭೋಗವಲ್ಲ, ಬದಲಾಗಿ ಸಂಪೂರ್ಣ ಏಕೀಕರಣವಾಗಿದೆ. ಪ್ರತಿ ಮಾಸಾಶಾಸ್ತ್ರದಲ್ಲಿ ಲಕ್ಷ್ಮಿಯನ್ನು ವಿಷ್ಣುವಿನ ಎದೆಯ ಮೇಲೆ ಶ್ರೀವತ್ಸಳಾಗಿ ಕುಳಿತಿರುವುದನ್ನು ತೋರಿಸಲಾಗಿದೆ. ಇದು ಅವರು ಭೌತಿಕ ಸಮತೋಲನವನ್ನು ಮೀರಿ ಒಂದಾಗಿದ್ದಾರೆ ಎಂಬುದರ ಸಂಕೇತ. ಆದರೆ ಲಕ್ಷ್ಮೀದೇವಿಯ ಸಂತಾನಲಕ್ಷ್ಮಿ ರೂಪವನ್ನು ತೆಗೆದುಕೊಂಡಾಗ ಆಕೆ ಈ ರೂಪದಲ್ಲಿ ಸಂತಾನವನ್ನು ಹೊಂದಿರುವುದನ್ನು ನಾವು ಗಮನಿಸಬಹುದಾಗಿದೆ. ಸೂಕ್ತಂನಂತಹ ಸ್ತೋತ್ರಗಳಲ್ಲಿ ಸಂತಾನ ಲಕ್ಷ್ಮಿಯು ಕರ್ದಮ, ಚಕ್ಲಿತ ಮತ್ತು ಜಾತವೇದೋ ಎನ್ನುವ ಮಕ್ಕಳನ್ನು ಹೊಂದಿದ್ದಳು ಎಂದು ಹೇಳಲಾಗಿದೆ. ಇವುಗಳು ಲಕ್ಷ್ಮೀದೇವಿಯ ಮಕ್ಕಳಲ್ಲ, ಬದಲಾಗಿ ಅವರು ದೈವಿಕ ಶಕ್ತಿಯ ಗುಣವನ್ನು ಪ್ರತಿನಿಧಿಸುವವರಾಗಿದ್ದಾರೆ. ಉದಾಹರಣೆಗೆ, ಜಾತವೇದೋ ಎಂಬುದು ಪವಿತ್ರ ಬೆಂಕಿಯಾದ ಅಗ್ನಿಯ ವೈದಿಕ ಹೆಸರು ಮತ್ತು ಮಾಯೆಯ ರೂಪ. ಮಕ್ಕಳನ್ನು ಹೊಂದಿರುವುದು ಸಂಸಾರದಲ್ಲಿ ತೊಡಗಿಸಿಕೊಳ್ಳುವಿಕೆಯನ್ನು ಸಂಕೇತಿಸುತ್ತದೆ. ಅವರು ಜನನ, ಬಾಂಧವ್ಯ ಮತ್ತು ಮರಣದ ಚಕ್ರಕ್ಕೆ ಸೇರಿಕೊಳ್ಳುತ್ತಾರೆ. ವಿಷ್ಣುವು ಅವತಾರಗಳ ಮೂಲಕ ಪ್ರವೇಶಿಸಿದರೂ ಸಹ ಮಾಯೆಯ ಜಾಲದ ಮೇಲೆ ಇರುವವನು. ವಿಷ್ಣುವು ತನ್ನ ಅವತಾರಗಳ ಮೂಲಕ ಸೃಷ್ಟಿಯನ್ನು ರಕ್ಷಿಸುತ್ತಾನೆ. ಅವತಾರಗಳಲ್ಲಿ ವಿಷ್ಣುದೇವನ ಶಾಶ್ವತ ರೂಪವು ಶುದ್ಧ ಮತ್ತು ಅಸ್ಪೃಶ್ಯವಾಗಿ ಉಳಿಯುತ್ತದೆ. ಆದರೆ ಅವನ ಸ್ಪಷ್ಟವಾದ ರೂಪಗಳು ದೈವಿಕ ಕಾರ್ಯಗಳನ್ನು ಪೂರೈಸುತ್ತವೆ. ಭಾವನಾತ್ಮಕ ಸಂಬಂಧಗಳನ್ನು ಮೀರಿ ಹೋಗುವುದಕ್ಕಾಗಿ ವಿಷ್ಣುವಿನ ಸೃಷ್ಟಿ ಮತ್ತು ವಿನಾಶವು ಭಾವನಾತ್ಮಕ ಸಂಬಂಧಗಳೊಂದಿಗೆ ಬೆಸೆದುಕೊಂಡಿರುತ್ತದೆ.
ಮಕ್ಕಳ ಮೇಲಿನ ಬಾಂಧವ್ಯವು ಪರಂಪರೆಯ ರಕ್ಷಣೆ, ಹೆಮ್ಮೆ, ದುಃಖ ಇವುಗಳನ್ನು ಒಳಗೊಂಡಿರುತ್ತದೆ. ಬ್ರಹ್ಮಾಂಡದ ರಕ್ಷಕನಾಗಿರುವವನು ನಿಷ್ಪಕ್ಷಪಾತವಾಗಿರಬೇಕು. ಹಾಗಾಗಿ ವಿಷ್ಣು ಸಂತಾನದಿಂದ ದೂರ ಉಳಿದುಕೊಂಡಿದ್ದಾನೆ. ಅದ್ವೈತ ವೇದಾಂತದ ಪ್ರಕಾರ ಬ್ರಹ್ಮನೊಬ್ಬನೇ ಆತ್ಮ ಮತ್ತೆ ಉಳಿದವುಗಳೆಲ್ಲ ಭ್ರಮೆ ಅಥವಾ ಮಾಯೆ ಎಂದು ವಿವರಿಸುತ್ತದೆ. ವಿಷ್ಣುವನ್ನು ಇಲ್ಲಿ ಮಾಯೆಯೆಂದು ಹೇಳಲಾಗಿದೆ. ಬೃಹದಾರಣ್ಯಕ ಉಪನಿಷತ್ತಿನಲ್ಲಿಯೂ ವಿಷ್ಣುವನ್ನು ಆತ್ಮವೆಂದು ಹೇಳಲಾಗಿದೆ. ಆತ್ಮವೇ ಅನೇಕನಾಗಬೇಕೇ ಹೊರತು ಆತ್ಮ ಮತ್ತೊಂದು ಆತ್ಮವನ್ನು ಸೃಷ್ಟಿಸುವುದಿಲ್ಲವೆಂಬುದು ಇದರ ಸಾರವಾಗಿದೆ. ವಿಷ್ಣು ಮಕ್ಕಳಿಗೆ ತಂದೆಯಾಗಲಿಲ್ಲ, ಬದಲಾಗಿ ಅವನು ಬ್ರಹ್ಮಾಂಡವನ್ನೇ ತನ್ನ ಸಂತಾನವಾಗಿ ನೋಡುತ್ತಾನೆ. ವಿಷ್ಣುವನ್ನು ಬ್ರಹ್ಮಾಂಡದ ಮೂಕ ಹೃದಯವೆಂದು ಕರೆಯಲಾಗಿದೆ. ಲೀಲೆಯ ಸಾಕ್ಷಿ, ಸೃಷ್ಟಿ ಸುತ್ತ ಸುತ್ತುವ ಅಕ್ಷ. ಇತರರು ಸೃಷ್ಟಿಸುತ್ತಾರೆ ಮತ್ತು ನಾಶ ಮಾಡುತ್ತಾರೆ, ಆದರೆ ವಿಷ್ಣು ಉಳಿಸಿಕೊಳ್ಳುತ್ತಾನೆ. ರೂಪದಲ್ಲಿ ಮಕ್ಕಳಿಲ್ಲದಿದ್ದರೂ ವಿಷ್ಣು ವಿಶ್ವದ ನಿಜವಾದ ತಂದೆ. ಪ್ರತಿಯೊಂದು ಆತ್ಮವೂ ಅವನಿಂದ ಹುಟ್ಟುತ್ತದೆ, ಅವನಿಂದ ಪೋಷಿಸಲ್ಪಡುತ್ತದೆ ಮತ್ತು ಅಂತಿಮವಾಗಿ ಅವನಲ್ಲಿ ಕರಗುತ್ತದೆ. ವಿಷ್ಣುದೇವನು ಆದಿ ಬ್ರಹ್ಮಚಾರಿ, ವಿಶ್ವಪೋಷಕ, ವಂಶವಾಹಿ ಇಲ್ಲದವನು, ಆದರೆ ಎಲ್ಲ ವಂಶಾವಳಿಗಳ ಮೂಲವಾಗಿದ್ದಾನೆ. ಅವರು ಜಗತ್ತಿನ ಪ್ರತಿಯೊಂದು ಜೀವದ ರಕ್ಷಕರಾಗಿದ್ದಾರೆ. ಇಂತಹ ದಿವ್ಯ ಶಕ್ತಿಯುಕ್ತರಾದ ದೇವರಿಗೆ ಮಕ್ಕಳಿಲ್ಲವೆಂದರೆ ಅದಕ್ಕೆ ಖಚಿತವಾಗಿಯೂ ದಿವ್ಯ ಕಾರಣವೊಂದಿರಬೇಕಲ್ಲವೇ? ವಿಷ್ಣು ದೇವರು ಮಹಾಲಕ್ಷ್ಮೀ ದೇವಿಯನ್ನ ತಮ್ಮ ಧರ್ಮಪತ್ನಿಯಾಗಿ ಹೊಂದಿದ್ದರು. ಲಕ್ಷ್ಮಿಯವರು ಶ್ರೀ, ಐಶ್ವರ್ಯ, ಸಮೃದ್ಧಿಯ ದೇವತೆ. ಪುರಾಣಗಳಲ್ಲಿ ಉಲ್ಲೇಖವಾಗಿರುವಂತೆ ಅವರ ವಿಷ್ಣುವಿನ ವೈಕುಂಠದಲ್ಲಿ ಸದಾ ಅವಿರತ ಸೇವೆಯಲ್ಲಿ ನಿರತರಾಗಿರುತ್ತಾರೆ. ಇವರ ಸಂಬಂಧ ಪರಮ ದೈವಿಕ ಎಂದು ಪರಿಗಣಿಸಲಾಗಿದೆ. ಅದು ಮಾನವೀಯ ಸಂಬಂಧಕ್ಕಿಂತಲೂ ಮೇಲು. ಪೌರಾಣಿಕ ಕಥೆಗಳಲ್ಲಿ ವಿಷ್ಣು ದೇವರಿಗೆ ಯಾವುದೇ ಶಾರೀರಿಕ ಮಕ್ಕಳ ಉಲ್ಲೇಖವಿಲ್ಲ. ಆದರೆ ತತ್ವದ ಮಟ್ಟದಲ್ಲಿ ಅವರು ಸಕಲ ಜೀವಿಗಳ ತಂದೆ ಎನ್ನುತ್ತದೆ. ಭಗವದ್ಗೀತೆಯಲ್ಲಿ ವಿಷ್ಣು ರೂಪದಲ್ಲಿ ಕೃಷ್ಣನು ಹೇಳುತ್ತಾನೆ, ಅಹಂ ಬೀಜಪ್ರದಃ ಪಿತಾ, ಅಂದರೆ ನಾನು ಎಲ್ಲ ಜೀವಿಗಳ ಬೀಜದಾತ ಮತ್ತು ತಂದೆ ಎಂದು. ವಿಷ್ಣುವಿನ ಕೆಲವು ಅವತಾರಗಳಲ್ಲಿ ಅವರು ಮಕ್ಕಳಾಗಿ ಪಠಿಸುತ್ತಾರೆ. ಉದಾಹರಣೆಗೆ ವಾಮನ ಅವತಾರದಲ್ಲಿ ಬಾಲಕರ ರೂಪದಲ್ಲಿದ್ದಾರೆ. ಕೃಷ್ಣನೇ ಸ್ವತಃ ವಿಷ್ಣುವಿನ ಅವತಾರ. ಅವರ ಜೀವನದಲ್ಲಿ ಅವರು ಮಗುವಾಗಿ ಹುಟ್ಟಿ ಬಾಲಕೃಷ್ಣ ರೂಪದಲ್ಲಿ ಅನೇಕ ಲೀಲೆಗಳನ್ನು ಮಾಡಿದ್ದಾರೆ.
ವಿಷ್ಣು ತನ್ನ ಸ್ವರೂಪವನ್ನು ಅವತಾರಗಳಲ್ಲಿ ಮಕ್ಕಳ ರೂಪದಲ್ಲಿ ಬಳಸಿಕೊಂಡಿದ್ದಾರೆ. ಆದರೆ ವೈಕುಂಠದ ವೈಯಕ್ತಿಕ ಜೀವನದಲ್ಲಿ ಅವರಿಗೆ ಮಕ್ಕಳಿಲ್ಲ. ಈ ದೈವಿಕ ಜೋಡಿಗಳ ಪ್ರೀತಿ, ಪರಸ್ಪರ ಸೇವೆ ಹಾಗೂ ವಿಶ್ವದ ನೆಮ್ಮದಿ ಕಾಯ್ದುಕೊಳ್ಳುವ ಕಾರ್ಯವೇ ಅವರ ಮುಖ್ಯ ಧ್ಯೇಯ. ಭೌತಿಕ ಜೀವನದ ಬಂಧನಗಳು, ಮಕ್ಕಳ ರಕ್ಷಣೆ, ಕುಟುಂಬದ ಸ್ಥಾಪನೆ ಇವು ದೈವಿಕ ಲೋಕದಲ್ಲಿ ಅನಿವಾರ್ಯವಲ್ಲ. ಶ್ರೀ ಮಹಾವಿಷ್ಣು ಮತ್ತು ಲಕ್ಷ್ಮಿಯವರು ಜೀವಿಗಳ ಪರಮ ಕಲ್ಯಾಣಕ್ಕಾಗಿ ಸದಾ ಚಿಂತಿಸುತ್ತಿರುವ ದೇವತೆಗಳು. ಅವರು ಮಾನವನಂತೆ ಕುಟುಂಬ ಜೀವನ ನಡೆಸಬೇಕೆಂಬ ನಿರೀಕ್ಷೆ ಇಟ್ಟುಕೊಳ್ಳುವುದು ಸರಿಯಾದ ಮಾರ್ಗಕೋನವಲ್ಲ. ಅವರ ತತ್ವದ ಅವಲೋಕನವು ಈ ಜಗತ್ತನ್ನು ನಿಭಾಯಿಸುವ ದೈವಿಕ ಶಕ್ತಿ, ಪ್ರೇಮ ಮತ್ತು ಶ್ರದ್ಧೆಯ ಕುರಿತು ಆಗಿರಬೇಕು. ಈ ವಿಡಿಯೋ ನಿಮಗೆ ಜ್ಞಾನವರ್ಧಕವಾಗಿತ್ತೆಂದು ಭಾವಿಸುತ್ತೇನೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈಚಿನ ಧಾರ್ಮಿಕ ಮಾಹಿತಿಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹರೇ ವಿಷ್ಣು, ಶ್ರೀಮನ್ನಾರಾಯಣ. ಧನ್ಯವಾದಗಳು.